Eshwarappa, KS Eshwarappa, ಗ್ರಾಮೀಣಾಭಿವೃದ್ಧಿ ಸಚಿವ KS ಈಶ್ವರಪ್ಪನ ಮೇನ್ ಕಾರಣ.
ಇಲ್ಲಿ
40% ಕಮಿಷನ್ ಕೇಳಿದ್ದು, ಮಾನನಷ್ಟ ಮೊಕದ್ದಮೆ ಹಾಕಿದ್ದು, ನಮ್ಮ ತಮ್ಮ ನೊಂದು ಜೀವ ಬೆದರಿಕೆನೂ ಇದೆ ಅವನು.
ಕಮಿಷನ್. ಓಕೆ.
ಇಷ್ಟು ಮಾತ್ರ ಗ್ಯಾರಂಟಿ. ಅವನು ಜೀವ ಬೆದರಿಕೆ ಇದ್ದಲ್ಲೇ ಆಗಿದ್ದು. ಈಗ ಸೂಕ್ತವಾದ ನಮ್ಗೆ ನ್ಯಾಯ ಸಿಗಬೇಕು.
ಓಕೆ.
ಹಾಕ್ರಿ.
ಸರ್, ಏನು ಹೇಳಿದ್ರು ಮನ್ಯಾಗ ನಿಮಗೆ ಅವರು?
ಸರ್, ಏನಾಗಿತ್ತು ಸ್ವಲ್ಪ ಹೇಳ್ರಿ, ಮಾತಾಡ್ರಿ.
ಏನಾಗಿತ್ತು ಸರ್? ಏನಾಗಿತ್ತು ಸರ್? ಸ್ವಲ್ಪ ಹೇಳ್ಬಿಡಿ ನಿಮ್ಗೆ.
ತಿಬ್ಲ ಸ್ವಲ್ಪ ವಿಡಿಯೋ ಕೇಳತ್ತೀವ್ರಿ.
ಏನಿಲ್ಲ ಸರ್, ಇದ್ದಿದ್ದ ಫ್ಯಾಕ್ಟ್ ಹೇಳ್ಬೇಕಂದ್ರೆ ಅವನು 4 ಕೋಟಿ ರೂಪಾಯಿ ಕೆಲಸ ಮಾಡಿದ್ದು, 1 ರೂಪಾಯಿ ದುಡ್ಡು
ಮಂತ್ರಿ ಸರ್, ಮಂತ್ರಿ ಸರ್.
ಮತ್ತೆ ಸರ್.
ಬಂದಿಲ್ಲ.
ಹಾಂ.
ಫುಲ್ ಬಂದೈತ್ರಿ.
ಇದಕ್ಕೆ ನೇರ ಹೊಣೆ KS Eshwarappa ಅವರು.
ಓಹೋ.
KS Eshwarappa ಅರೆಸ್ಟ್ ಆಗಬೇಕು. ಅರೆಸ್ಟ್ ಆಗೋ ಮಟ್ಟ ನಾವು ಬಾಡಿನೂ ತೆಗೆಯೋದಿಲ್ಲ, ಏನು ಅವ್ನಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮಧ್ಯಮ ವರ್ಗದ ಮನುಷ್ಯ 4 ಕೋಟಿ ರೂಪಾಯಿ ಕೆಲಸ ಮಾಡ್ತಾನಂದ್ರೆ ಅವ್ನು ಹೇಗೆ ಮಾಡಿರ್ತಾನ್ರಿ? ಅಲ್ಲೇ ಇಲ್ಲಿ ಸಾಲ ಸೋಲ ಮಾಡ್ಕೊಂಡೇ ಇರ್ತಾನ. ಮಾನನಷ್ಟ ಮೊಕದ್ದಮೆ ಹಾಕಿದಾರ್ರಿ ನಮ್ಮ ತಮ್ಮನ ಮ್ಯಾಗ.
ಮತ್ತೆ ಸರ್, ಸ್ವಲ್ಪ ಹಿಂದೆ.
ಹಾಂ ಹಾಂ.
40% ಕಮಿಷನ್ ಕೇಳಿದಾರ ಅವರು. ಎಲ್ಲ ನಿಮ್ಗೆ ಉಲ್ಲೇಖ ಐತಿ, ನಿಮ್ಗೆ ವಾಟ್ಸಪ್ ಎಲ್ಲ ನಿಮ್ಮ ಮಾಧ್ಯಮದ ಮುಂದೆ ನಾವು ಕೇಳ್ಕೊಳ್ಳೋದಂದ್ರೆ ಈಶ್ವರಪ್ಪರನ್ನ ಅರೆಸ್ಟ್ ಆಗಬೇಕು, ನಮ್ಮ ತಮ್ಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಅಲ್ಲ, ಈ ವಿಚಾರ ಅದೇ ಏನು ಏನಂತ, ಹಾಂ, ಏನಂತ ಹೇಳ್ತಿದ್ರಿ?
ಮನೆಗೆ ಬರ್ತಿದ್ರಿ, ಮನೆ ಇಲ್ಲಿ ಊರಾಗ ಒಂದು ಮನೆ ಕಟ್ಟಿದವ್ರು ನಾವ್ರಿ.
ಏನಂತ ಹೇಳ್ತಿದ್ರಿ?
ಅಣ್ಣ, ನಂದು ಭಾಳ ನಂದು ಮಿತಿ ಮೀರಿ ಕೆಲಸ ಮಾಡಿದ ನಾನು, ಸಣ್ಣ ಹುಡುಗ ನಾನು, ಮಿತಿ ಮೀರಿ 4 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಕೆಲಸ ಮಾಡಿದ ನಾನು.
ಏನಾಗೈತಿ ಬಾ ಹೇಳ.
1 ರೂಪಾಯಿ ದುಡ್ಡು ಇಲ್ಲ, ನಾ ಹೋಗ್ತಾ ಇದ್ದೆ ನೋಡು,
ನಾ ಬರಾತ್ ಬರಾತ್.
ಹ್ಞೂ
ಅಲ್ಲ, ಈಗ
ಹೋಗ್ತಾ ಇದ್ದೆ ನಾನು. 5,000 10,000 ರೂಪಾಯಿ ಕಿಸಿದಾಗ ಇಟ್ಕೊಳ್ಳೋದು, ಸುಮ್ಮನೆ ಹೋಗೋದು.
ಹ್ಞೂ
ಬಂದೆ ಬಂದೆ.
2-3 ದಿನ ಎಲ್ಲಿದ್ರು ಬ್ರದರ್ ಅವರು?
ಆಯ್ತು ಆಯ್ತು, ನಾ ಇಟ್ಕೋತೀನಿ ಇಟ್ಕೋತೀನಿ.
ಅದೇ ಗೊತ್ತಲ್ಲ ಸರ್, ಯಾವಾಗಿದ್ರು ಅವನು ಬೆಂಗಳೂರಲ್ಲಿ.
ಹ್ಞೂ
ಹಾಂ
ಬರ್ತೀನಿ.
ಈಗ ನಿಮ್ಮದು ಮಾಧ್ಯಮದ ಮುಂದೆ ಉಡುಪಿ ಲೊಕೇಶನ್ ತೋರಿಸ್ತು,
ನಾನು
ಹ್ಞೂ
ಹಾಂ
ಬರ್ತೀನಿ, ಒಂದು 10 ನಿಮಿಷ.
ಯಾವುದೋ ಲಾಡ್ಜ್ ಇದೆ ಅಂತ ನೋಡಿ.
ಹ್ಞೂ ಹ್ಞೂ
ಹಾಂ.
ನಮ್ಗಂತೂ ಇನ್ನೂ ಮಟ್ಟ ಕನ್ಫರ್ಮೇಷನ್ ಇಲ್ಲ. ನಾ ಬೆಳಗಿಂದ ಇದನ್ನೇ ಮಾಡ್ತಾ ಇದ್ದೇನೆ, ಮಾಧ್ಯಮ ಮಿತ್ರಗಳಿಗೆ ಏನೋ ಮಾತಾಡ್ತಾನೆ.
ದಿಲೀಪ್ ಸರ್,
ನಿಮ್ಗೆ ದಯವಿಟ್ಟು ಹೇಳ್ತಾ ಇದ್ದೇನೆ ಮಾಧ್ಯಮದವ್ರಿಗೆ, ನಿಮ್ಮ ಕೈ ಮುಗಿದು ಕಳ್ಕಳಿ, ಇದಕ್ಕೆ ನಮ್ಮ ತಮ್ಮಗೆ ನ್ಯಾಯ ದೊರಕಿಸ್ಕೊಡ್ರಿ. KS Eshwarappa ಅರೆಸ್ಟ್ ಆಗಲಿ, ಅವ್ರ ಸತ್ಯಾಸತ್ಯತೆ ಹೊರಬೀಳಲಿ.
ಹ್ಞೂ ಹ್ಞೂ.
ನಿಮ್ಗೆ ಹೇಳ್ಬೇಕಂದ್ರೆ 1 ವರ್ಷದ ಮಗು ಐತ್ರಿ,
ಹೌದೌದು.
ಮತ್ತೆ Sir, please.
ಗಂಡು ಮಗು ಇದೆ.
ಎಲ್ಲಿರ್ತಿದ್ರು ಅವ್ರು? ಬೆಳಗಾವ್ದಾಗ ಇರ್ತಿದ್ರು?
ಬೆಳಗಾವ್ದು ಇಲ್ಲೇ ಸಮರ್ಥ ಕಾಲೋನಿ ರೀ.
ಹ್ಞೂ ಹ್ಞೂ
ಕೆಲಸ ಮಾಡಿದ್ದು ನಾವೆಲ್ಲಿ ರೂರಲ್ ಮಾಡಿಲ್ಲ, ನಮ್ಮ ಹಿಂಡಲ್ಗ ಪಂಚಾಯತಿ ಕೆಲಸದ್ದು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಕೆಲಸ ಮಾಡಿದ್ರಿ? ಎಷ್ಟು?
4 ಕೋಟಿ ರೂಪಾಯಿ ರೀ, 1 ರೂಪಾಯಿ ಬಿಲ್ ಇಲ್ಲ, ಅಪ್ರೂವಲ್ ಇಲ್ಲ ಅಂತಾರ ಅವ್ರ. Santosh Patil ಯಾರಂತನೂ ಗೊತ್ತಿಲ್ಲ ಅಂತ ಹೇಳ್ತಾರ ಅವ್ರು.
ಹ್ಞೂ. ಮತ್ತೆ ಹೆಂಗೆ ಮಾಡಿದ್ರು ಕೆಲಸ?
ಹೌದು, ಗೊತ್ತಿತ್ತಲ್ರಿ, ಫೋಟೋ ಅದಾವು, ಅವ್ರ ಮನೆಗೆ ಹೋಗಿದಾರು, ಎಲ್ಲಾ ಬಂದಾರಿ. ನೀವು ಮೀಡಿಯಾದವರು ನೀವು ಬಿಟ್ಟಿದ್ರಲ್ರಿ. ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಮಾಹಿತಿ ಮೀಡಿಯಾ ಇದೆ.
ಅಲ್ಲ, ಬಿಜೆಪಿ
ಮನೆಯವ್ರಿಗೆ ನನಗೆ ಗೊತ್ತಿಲ್ಲ, ಅಷ್ಟು ಸೂಕ್ಷ್ಮ ವಿಚಾರ ಒಂದು.
ಅಲ್ಲ, ಬಿಜೆಪಿ ಹೇಳ್ತಾರೆ ಅವ್ನು ಬಿಜೆಪಿ ಕಾರ್ಯಕರ್ತರ ಅಲ್ಲ ಅನ್ನುವಂಥದ್ದು ಹೇಳ್ತಾರೆ.
ಹೇಗೆ ಹೇಳ್ತಾರ್ರಿ?
ಅವ್ರು ಹೇಳ್ತಾರೆ ಸರ್.
ಹೇಗೆ ಹೇಳ್ತಾರ್ರಿ? ಬಿಜೆಪಿ ಕಾರ್ಯಕರ್ತರಲ್ಲಿ ಹೇಗೆ ಅಂತ ಹೇಳ್ತಾರ್ರಿ?
ಹ್ಞೂ
ಈಗ ಯಾವ್ದೋ ಒಂದು ಪಕ್ಷಕ್ಕೆ ಸೇರ್ಕೊಂಡು ಯಾವ್ದಾರ ಲೀಡರ್ ಮನೆಗೆ ನೀನು ಹೋಗ್ತೀಯಾ? ಯಾವ್ದಾರು ವಿರೋಧ ಪಕ್ಷದ ಮನುಷ್ಯ ಈಶ್ವರಪ್ಪನ ಮನೆಗೆ ಹೋಗ್ತಾನ? ಸೌಹಾರ್ದ ಭೇಟಿಗಾಗಿ ಹೋಗ್ತಾನ?
ಹ್ಞೂ.
ಸೌಹಾರ್ದ ಭೇಟಿಗೆ ಹೋಗ್ತಾನ? ಹೋಗಕ್ ಸಾಧ್ಯ ಇಲ್ಲ.
ಸುಳ್ಳು, ಬಿಜೆಪಿ ಅವ್ರು ಸುಳ್ಳು ಆರೋಪ.
ಇದೆಲ್ಲ ಹೇಳೋದು ಸುಳ್ಳು, ಬರೇ ಸುಳ್ಳು, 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 ಸುಳ್ಳು.
ಸುಳ್ಳು ಆರೋಪ.
ಓಕೆ, ನಿಮ್ಮ ಹೆಸರು?
ಅರೆಸ್ಟ್ ಆಗಬೇಕು ಈಶ್ವರಪ್ಪ ಅವರು, ಅರೆಸ್ಟ್ ಆಗ್ಲೇಬೇಕು.
ಈಗ ಬ್ರದರ್, ಈಗ ಮುಂದೆ ಏನೋ ಒಂದು ಬಾಡಿ ಇಲ್ಲಿ ತರ್ತರು ಏನದು?
ಬಾಡಿ ಬರ್ಸಕ್ ಬರ್ತೈತ್ರಿ, ಇಲ್ಲ ಬೆಳಗಾವಕ್ಕೆ ಬರ್ತೈತಿ.
ಮಂತ್ರಿ ಸರ್.
ಇದಕ್ಕೆ ನ್ಯಾಯ ಸಿಗೋ ಮಟ್ಟ ಬಾಡಿ ಎಲ್ಲಿಂದ ನಾವು ಹಲಾಸುದಿಲ್ಲ, ತರೋದಿಲ್ಲ.
ತರಂಗಿಲ್ಲ. ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಪ್ರಶಾಂತ್ ಪಾಟೀಲ್.
ಓಕೆ.